ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನೋಡಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ರಾಗಿ ಹಿಟ್ಟಿನ ಅಂಬಲಿ ಅಥವಾ ಗಂಜಿ. ಎರಡು ಸ್ಪೂನ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿ, ಗಂಟಿಲ್ದ ಹಾಗೆ ನೀರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಪಾತ್ರೆಯಲ್ಲಿ ಎರಡು ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಎರಡೇ ಗ್ಲಾಸ್ ಮಾಡ್ತಾಯಿದ್ದೀನಿ, ಹಾಗಾಗಿ ಎರಡು ಗ್ಲಾಸಷ್ಟು ನೀರು ಹಾಕಿ ಸ್ಟವ್ ಆನ್ ಮಾಡಿ ನೀರನ್ನು ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ನೀರು ಕುದೀತು ನೋಡಿ, ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ನಾನೀಗ ಇದಕ್ಕೆ ಎರಡು ಎಸಳು ಬೆಳ್ಳುಳ್ಳಿ ಹಾಗೆ ಒಂದು ಎಸಳಷ್ಟು ಶುಂಠಿ, ನೋಡಿ ಎರಡು ಎಸಳಷ್ಟು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಈಗ ಕುದಿಯೋ ನೀರಿಗೆ ಹಾಕ್ತಾಯಿದ್ದೀನಿ. ಹಾಗೆ ಶುಂಠಿ ಕೂಡ ಜಜ್ಜಿಟ್ಟು ಕುದಿಯೋದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಇವಾಗ ಕಲಸಿರೋದು ಏನಿದೆ, ಕಲಸಿಟ್ಟಿದ್ದೀನಲ್ಲ ರಾಗಿ ಹಿಟ್ಟು, ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಗಂಟು ಇಲ್ಲದ ಹಾಗೆ ಲೋ ಫ್ಲೇಮ್ ಮಾಡಿ ನಿಧಾನಕ್ಕೆ ಹಾಕಿ ತಿರುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಹಾಗೆ ನಾವು ಹಾಕಿದ್ರೆ ಗಂಟಾಗಿಬಿಡುತ್ತೆ. ಒಂದು ಥರ್ಟಿ ಸೆಕೆಂಡ್ಸ್ ಆದರೂ ತಿರುಗಿಸ್ತಾ ಇರಬೇಕು. ಆ ನೀರು ಕುದಿ ಬರೋವರೆಗಾದರೂ ನಾವು ತಿರುಗಿಸ್ತಾ ಇರಬೇಕು. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ನೋಡಿ, ಹೀಗೆ ತಿರುಗಿಸ್ತಾ ಇದ್ದೀನಿ, ಕುದಿ ಬರೋವರೆಗೂ ತಿರುಗಿಸ್ತಾ ಇದ್ದೀನಿ. ಕುದಿ ಬಂತು ನೋಡಿ. ನೋಡಿ, ಬೇಸಿಗೆಯಲ್ಲಿ ದೇಹನ ತಂಪು ಮಾಡುತ್ತೆ. ಇದು ನಮಗೆ ತುಂಬ ಅವಶ್ಯಕ ಅವಶ್ಯಕವಾದ ಪಾನೀಯ. ಮತ್ತು ಮತ್ತು ಬಾಯಿಗೆ ಕೂಡ ತುಂಬ ರುಚಿಯಾಗಿರುತ್ತೆ. ನೋಡಿ, ಈಗ ಕುದಿ ಬಂತು. ಚೆನ್ನಾಗಿ ಒಂದು ತರ್ಟಿ ಸೆಕೆಂಡ್ಸ್ ಅಥವಾ ಒಂದು ನಿಮಿಷ ಕುದ್ದಿದೆ. ಇದು ಕುದ್ಮೇಲೆ ಈಗ ನಾನು ಇದಕ್ಕೆ ಕರಿಬೇವು ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಒಂದು ನಾಲ್ಕು ಎಲೆ ಕರಿಬೇವಿನ ಸೊಪ್ಪನ್ನು ಹಾಗೆ ಮುರಿದು ಹಾಕ್ತಾಯಿದ್ದೀನಿ ಮುರಿದು ಹಾಕ್ತಾಯಿದ್ದೀನಿ. ಅದ್ರ ಜೊತೆ ಕುದಿಬೇಕದು ಕೂಡ ಒಳ್ಳೆ ಫ್ಲೇವರ್ ಇರುತ್ತೆ, ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಉಪ್ಪನ್ನು ಯೂಸ್ ಮಾಡ್ತಾಯಿಲ್ಲ, ಬೇಕಿರೋರು ಹಾಕ್ಕೊಳ್ಬೋದು. ಈಗ ಒಂದು ಕಪ್ಪಲ್ಲಿ ಮೊಸರು ತೊಗೊಂಡಿದ್ದೀನಿ. ಆ ಮೊಸರನ್ನು ನಾನು ಮಜ್ಜಿಗೆ ಮಾಡ್ಕೊಳ್ತೀನಿ. ಒಂದು ಗ್ಲಾಸ್ಗಾಗೋಷ್ಟು ಮಾತ್ರ ಈ ಮಜ್ಜಿಗೆ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅದಕ್ಕೆ ನೀರನ್ನು ಮಿಕ್ಸ್ ಮಾಡಿ ಮಜ್ಜಿಗೆ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಬೇಸಿಗೆಯಲ್ಲಿ ಬೇಸಿಗೆಯಲ್ಲಿ ತಂಪು ಮಾಡೋದು ಹಾಗೂ ಬಾಯಿಗೆ ತುಂಬ ರುಚಿಕರವಾದ ಒಂದು ಪಾನೀಯ. ನೋಡಿ, ರೆಡಿ ಆಯಿತು ಮಜ್ಜಿಗೆ. ಈಗ ಜೀರಿಗೆ ಹಾಗೂ ಮೆಣಸು ಕಾಲು ಕಾಲು ಸ್ಪೂನಷ್ಟು ತೊಗೊಂಡು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಅದು ಕೂಡ ಒಂದು ಟ್ವೆಂಟಿ ಸೆಕೆಂಡ್ಸ್ ಅಷ್ಟು ಕುದಿಬೇಕಾಗುತ್ತೆ. ಜೀರಿಗೆ ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಮಾಡಿ ನೋಡಿ.
ನೋಡಿ, ಹಿಟ್ಟಂ ಬಿಟ್ಟಂ ಕೆಟ್ಟಂ ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಂ ಅನ್ನೋ ಒಂದು ಗಾದೆ ಕೂಡ ಇದೆ, ಒಂದು ಆಡಿನುಡಿ ಕೂಡ ಇದೆ. ಈ ರಾಗಿ ತಿನ್ನೋದ್ರಿಂದ ಭಾಳ ಉಪಯೋಗಗಳಿದೆ ಫ್ರೆಂಡ್ಸ್. ಇದು ನಮ್ಮ ಹಿರಿಯರ ಕಾಲದಿಂದಲೂ ಬರ್ತಿ ಬಂದಿರತಕ್ಕಂಥ ರೆಸಿಪಿ ಇದು. ಇದು ಖಾಲಿ ಹೊಟ್ಟೆಲಿ ಬೆಳಿಗ್ಗೆ ಕುಡಿಯೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವುದೇ ಕಾಯಿಲೆ ಕೂಡ ನಮಗೆ ಹತ್ತಿರ ಸುಳಿಯೋದಿಲ್ಲ. ನೋಡಿ, ಈಗ ಅದನ್ನು ಒಂದು ಗ್ಲಾಸ್ಗಾಗೋಷ್ಟು ನಾನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಜ್ಜಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿದ್ರು ಓಕೆ. ನೋಡಿ, ಚೆನ್ನಾಗಿ ಮಜ್ಜಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಈಗ ಅದನ್ನು ಒಂದು ಗ್ಲಾಸ್ಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಐಸ್ ಕ್ಯೂಬ್ಸು ಅದೆಲ್ಲ ಏನು ಕೂಡ ಯೂಸ್ ಮಾಡ್ತಾಯಿಲ್ಲ. ಉಪ್ಪು, ಐಸ್ ಕ್ಯೂಬ್ಸು ಇದೆಲ್ಲ ನಾನು ಉಪಯೋಗಿಸ್ತಾ ಇಲ್ಲ. ನೋಡಿ, ರಾಗಿ ತಿಂದವ ನಿರೋಗಿ ಅಂತ ಹಿರಿಯರು ಹೇಳಿದಾರಲ್ವ. ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಭಾಳ ಉಪಯೋಗ ಇದೆ ಫ್ರೆಂಡ್ಸ್. ನೋಡಿ, ಇದು ರೆಡಿ ಆಯಿತು ರಾಗಿ ಗಂಜಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಈರುಳ್ಳಿ ಸಣ್ಣ ಸಣ್ಣದಾಗಿ ಹೆಚ್ಚಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಮಾಡ್ಕೊಂಡು ಕುಡೀರಿ ಡೈಲಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ friends. Thank you, thank you so much.